ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ಮದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು 7ರಿಂದ 8 ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ Golden Ratan Vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಅದೇ ಹೇಳಿರಿ ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದಾರಲ್ಲ ಸೇಲ್ಗಿದೆ ಅಂತ, ಡೆಲ್ಲಿ ಗಾಡಿ.
ಹಾಂ, ಹೌದು ಸರ್.
ಏನೈತೆ ರೀ ಮಾಡಲ್ಲು?
ಸರ್, ಅದು 2016 ಮಾಡಲು.
2016 ಮಾಡಲ್ ಐತ್ರಿ?
ಹಾಂ, ಹೌದು ಸರ್.
ಓಕೆ, ಯಾವ್ದು ರೀ ಸರ್ ಕಾರ್ ಇದು?
Sir, 2016 model, single owner.
ಹಾಂ.
DL registration ಇದೆ, 52,000 ರನ್ನಿಂಗ್ ಇದೆ, ಫುಲ್ಲಿ ಶೋರೂಮ್ ಸರ್ವಿಸ್ ಇದೆ ವೆಹಿಕಲಲ್ಲಿ.
ಓಕೆ ಸರ್, ಅದು ಓಕೆ. ಕಾರ್ ನೇಮ್ ಏನು ಅಂತ?
Polo, Polo.
Polo ಗಾಡಿ ಐತ್ರಿ?
ಹಾಂ, Polo sir.
Okay, ತಾವು ಓನರ್ ಎಷ್ಟು ಅಂದ್ರಿ ಗಾಡಿಗೆ?
Single owner sir.
First ಓನರ್ಗೆ ಐತ್ರಿ ಗಾಡಿ. ಯಾರು ತೊಗೊಂತಾರೆ ಅವರು ಸೆಕೆಂಡ್ ಓನರ್ ಆಗ್ತಾರೆ. ರನ್ನಿಂಗಲ್ಲಿ ಎಷ್ಟಾಗೈತೆ ಅಂದರೆ ಕಿಲೋಮೀಟ್ರ್ ಇದು?
Sir, running genuine ಆಗಿ 52,000 ಆಗಿದೆ, 52.
52,000 ಕಿಲೋಮೀಟ್ರ್ ಓಡಿರೋದು, ಜೆನ್ಯೂನ್ ರನ್ನಿಂಗ್, ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು sir.
Okay sir, tyre conditions ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ?
ಸರ್, ನಾಲ್ಕು ನಾಲ್ಕು ಟೈರ್ ಹೊಸದೇ, ನಿಯರ್ಲಿ 85 to 90% ಇದೆ.
ಓಕೆ, ಸ್ಟೆಪ್ನಿ?
ಸ್ಟೆಪ್ನಿ ಸಹ ಹೊಸ ಟೈರ್ ಇರುತ್ತೆ ಸರ್, ಅದು ಯೂಸೇ ಮಾಡಿಲ್ಲ ಟೈರ್.
ಓಕೆ ಸರ್, ಇನ್ನು ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಟಿದ್ದೀರಾ ತಾವು?
ಸರ್, ಬಾಡಿ ಲೈನ್ ಅಂದರೆ ಗಾಡಿ ಎಲ್ಲ ಶೋರೂಮ್ ಸರ್ವಿಸ್ ಆಗಿರೋದು, ಏನು ಪ್ಯಾನಲ್ ರಿಪ್ಲೇಸ್ಮೆಂಟ್ ಆಗಿಲ್ಲ, ಯಾವುದು ಏನು ರಿಪ್ಲೇಸ್ಮೆಂಟೇ ಆಗಿಲ್ಲ. ನಾಲ್ಕು ಐದು ಗ್ಲಾಸು ಸಹ ಗಾಡಿ ಶೋರೂಮ್ ನಂಬರೇ ಇರೋದು, 16 ಮಾಡಲಿದೆ.
ಹೌದ್ರಾ?
ಹೌದು ಸರ್.
ಓಕೆ, ನೀವು ಪ್ರತಿಯೊಂದು ಪ್ರಾಡಕ್ಟ್ ಕೂಡ ಏನು ಶೋರೂಮಿಂದ ಏನು ಪೀಸ್ ಬಂದಿದೆ ಅದೇ ಇಟ್ಟಿದ್ದೀರಾ ಪ್ರತಿಯೊಂದು. ತಾವು ಹೊರಗಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟೆಡು ಆಗಿರ್ಬೋದು ಮತ್ತು ಪ್ರಾಡಕ್ಟ್ ಏನು ಚೇಂಜಸ್ ಏನೂ ಮಾಡಿಲ್ಲ, ಶೋರೂಮಿಂದ ಏನು ಬಂದೈತಿ ಅದೇ ಇಟ್ಟಿದ್ದೀರಾ?
ಹೌದು ಸರ್. ಅದೇ ಅದೇ.
ಓಕೆ, ಇವಾಗ ಆಕ್ಸಿಡೆಂಟ್ ಆಗೋದಾಗಿರ್ಬೋದು, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು ಈ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ ರೀ ನಿಮ್ಮ ಗಾಡಿ ಮ್ಯಾಗ?
ಇಲ್ಲ ಇಲ್ಲ ಸರ್, ಆ ಥರ ಏನು ಕ್ಲೈಮ್ ಏನಾಗಿಲ್ಲ ವೆಹಿಕಲಲ್ಲಿ.
ಹಾಂ ಹಾಂ
ಎಲ್ಲ ಒರಿಜಿನಲ್ ಕಂಡೀಷನಲ್ಲೇ ಇದೆ.
ಓಕೆ ಸರ್, ಇವಾಗ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ನಮ್ಗೆ ನೋಡ್ಲಕ್ಕ ಗಾಡಿ ಒಳಗೆ?
ಸರ್, ಇಂಟೀರಿಯರ್ ಫೀಚರ್ಸ್ ಅಂತಂದರೆ ಗಾಡಿಯಲ್ಲಿ ಶೋರೂಮ್ ಫಿಟ್ಟೆಡಲ್ಲಿ ಇದು ಸಿಸ್ಟಮ್ ಬರ್ತದೆ.
ಹಾಂ.
ಮತ್ತು ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಇದು.
ಓಕೆ.
ಪೆಟ್ರೋಲ್ ವೇರಿಯಂಟಲ್ಲಿ. ಮತ್ತು ಎಡಿಷ್ನಲಿ ಏನು ಎಕ್ಸ್ಟ್ರಾ ಆಕ್ಸೆಸರೀಸ್ ಫಿಟ್ಟಿಂಗ್ ಏನು ಮಾಡಿಲ್ಲ. ರಿವರ್ಸ್ ಕ್ಯಾಮ್ರಾ ಬರ್ತದೆ. ಮತ್ತು ಪವರ್ ಸ್ಟೇರಿಂಗ್, ಪವರ್ ವಿಂಡೋ, ನಾಲ್ಕು ಪವರ್ ವಿಂಡೋ ಇದೆ. ಎಲ್ಲ ಇದೆ, ಮ್ಯಾನ್ಯುವಲ್ ವರ್ಕಿಂಗ್ ಇದೆ. ಮೈಲೇಜ್ ನಿಯರ್ಲಿ 16ರಿಂದ 17 ಬರ್ತದೆ.
16ರಿಂದ 17 ತನಕ. ಪ್ಯೂರ್ ಬಂದುಬಿಟ್ಟು ಪ್ಯೂರ್ ಪೆಟ್ರೋಲ್ ವೇರಿಯಂಟ್ ಅಂದರೆ ಈ ಥರ CNG ಈ ಥರ ಏನು ಫಿಟ್ನೆಸ್ ಏನೂ ಇಲ್ಲ ನಿಮ್ಗೆ?
ಹೌದು. ಇಲ್ಲ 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 ಸರ್.
ಹ್ಞೂ ಹ್ಞೂ ಓಕೆ.
ಆ ಥರ ಏನು ಫಿಟ್ನೆಸ್ ಏನಿಲ್ಲ.
ಸರ್, ಇನ್ನು Documents ಎಲ್ಲ ನೋಡೋದಾದ್ರೆ FC insurance ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ? ಇವಾಗ ಡೆಲ್ಲಿ ಕಡೆ ಐತಲ್ಲ ರೀ, ತಾವು ಏನಾದರೂ ಇವಾಗ ಏನು ಕರ್ನಾಟಕದವ್ರಿಗೆ ಬೇಕಾಗಿರುತ್ತಲ್ಲ ವೆಹಿಕಲ್ಲು, ಅವರಿಗೆ ನೀವೇನು ಇದು ಮಾಡಿಸ್ಕೊಡ್ತೀರಾ, ಕರ್ನಾಟಕ ಟ್ರಾನ್ಸ್ಫರ್ ಮಾಡಿಕೊಡ್ತೀರಾ, ಹೇಗೆ ಯಾವ ಥರ?
ಹಾಂ, ಹೌದು. ಹೌದು ಹೌದು. ಸರ್, ಹೆಂಗೆ ಅಂದರೆ ಈಗ ನಾನು ನನ್ನ ಈ ಗಾಡಿಗೆ ಹಾಕಿ, ಇದು ಡೆಲ್ಲಿಯಲ್ಲಿರೋದು ಗಾಡಿ ನಮ್ಮದು. ನಮ್ಮದು ಎಲ್ಲ ವೆಹಿಕಲ್ಸ್ ಯೂಶ್ವಲಿ ಡೆಲ್ಲಿಯಿಂದಲೇ ತರೋದು ನಾವು.
ಓಕೆ.
ಈಗ ಹೆಂಗೆ ಅಂದರೆ ನಾವು ಈಗ ಯಾರು ಕಸ್ಟಮರ್ಗೆ ಗಾಡಿ ಬೇಕು ಅವ್ರ ಹೆಸ್ರಿಗೆ ನಾವು NOC ತೆಕ್ಕೊಡ್ತೀವಿ. ಈಗ ನಾನು ಹಾಂ,
ಯಾರು ಬೇಕೋ ಅವ್ರಿಗೆ ನೀವು NOC ತೆಗೆದು ಕೊಡೋ ಪ್ರಯತ್ನ NOC ತೆಗೆದು ಕೊಡ್ತೀರಾ? ಹ್ಞೂ ಹ್ಞೂ
ಅವ್ರ ಹೆಸ್ರಿಗೆ ನಾನು NOC ತೆಕ್ಕೊಡ್ತೀನಿ. ಮತ್ತು ಅದೇ ಥರ ಈಗ ಅವ್ರಿಗೆ ಟ್ಯಾಕ್ಸ್ ಕಟ್ಟಿ ಕೊಡಬೇಕು ಅಂತಂದರೆ, ಈಗ ವಿತೌಟ್ ಟ್ಯಾಕ್ಸ್ ಆದರೆ ಗಾಡಿಗೆ ಈಗ ನಾನು 3.45ಕ್ಕೆ ಕೊಡ್ತೀನಿ, 3.45ಗೆ.
ಓಕೆ.
ವಿತ್ NOC ಸಹ ನಾನೇ ಕೊಡ್ತೀನಿ. NOCಗೆ ₹10,000 ಇರ್ತದೆ, ಅದು ನಾನೇ ತೆಕ್ಕೊಡ್ತೀನಿ. ಅದು ಮತ್ತು ಇನ್ಸೂರೆನ್ಸ್ ಎಲ್ಲ ಈಗ ಆಲ್ರೆಡಿ ರನ್ನಿಂಗ್ ಇದೆ. ಅಂದರೆ ಫ್ರೆಶ್ ಇನ್ಸೂರೆನ್ಸ್ ಕಟ್ಟಿ ಕೊಡ್ತೀನಿ ಗಾಡಿಗೆ.
ಓಕೆ.
ಮತ್ತು ಇದು ಫಿಟ್ನೆಸ್ 2031 ತನಕ ಇದೆ, 2031 ತನಕ FC.
2031ರ ತನಕ ಗಾಡಿ ಯಾರು ತೊಗೊಂತಾರೆ ಅವರಿಗೆ ರನ್ನಿಂಗಲ್ಲಿ ಸಿಗುವಂಥದ್ದು FC insurance ಕೂಡ ತಾವು ಫ್ರೆಶ್ ಆಗಿ ಮಾಡಿಕೊಡ್ತೀರಾ?
ಹೌದು. ಹೌದು ಸರ್, ಫ್ರೆಶ್ ಆಗಿ ಮಾಡಿ ಕೊಡ್ತೀನಿ 3.45ಕ್ಕೆ. ಈಗ ಟ್ಯಾಕ್ಸ್, ಈಗ NOC ಅಂತಂದರೆ NOCಗೆ ಅವ್ರ ಹೆಸರಿಗೆ ನಾನೇ NOC ತೆಕ್ಕೊಡ್ತೀನಿ. ಅವ್ರಿಗೆ ಯಾವ ನಂಬರ್ ಬೇಕು ಆ ನಂಬರ್ಗೆ NOC ತೆಕ್ಕೊಡ್ತೀನಿ.
ಓಕೆ.
ಟ್ಯಾಕ್ಸ್ ಅವರೇ ಕಟ್ಕೊಳ್ಳಿ.
ಟ್ಯಾಕ್ಸ್ ಒಂದು ಅವರೇ ಕಟ್ಕೋಬೇಕು ರೀ?
ಹಾಂ, ಟ್ಯಾಕ್ಸ್ ಅವರೇ ಕಸ್ಟಮರ್ಗೆ ಯಾವಾಗ ಬೇಕೋ ಆವಾಗ ಕಟ್ಟಿದರೆ ಆಯಿತು.
ಓಕೆ ಸರ್, ತಾವು ಕೋಟಿಂಗ್ ಮಾಡ್ತಿರೋದು 3,45,000.
ಹಾಂ, 3,45,000 ಫೈನಲ್ ಸರ್. ಅಂದರೆ ಈಗ ನಾನು 3.55 ಇಟ್ಟಿದ್ದು, ವಿತ್ NOC ನಾನು ಫೈನಲ್ ಕಸ್ಟಮರ್ಗೆ 3.45ಗೆ ಕೊಡ್ತೀನಿ.
ಹಾಂ. ಓಕೆ, ಇದು ಫೈನಲ್ ರೇಟ್ ಆಗುತ್ತೆ ಸರ್? ಏನು ಹತ್ತಿರ ಬಂದರೆ ಆನ್ ಟೇಬಲ್ ಇದರಲ್ಲಿ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಅಂದರೆ ಅದೇ final rate sir, 3.45. ಅಂದರೆ NOCಗೆ ನಿಯರ್ಲಿ ₹10,000 ಆಯ್ತದೆ.
ಫೈನಲ್ ಮಾಡ್ತೀರಾ? ಹಾಂ.
ಮತ್ತು ಇನ್ವಾಯ್ಸ್ ಪೇಪರ್ಗೆ ಶೋರೂಮಿಂದ ನಾವು ₹2,000 ಆಯ್ತದೆ ತೆಗಿಯೋಕ್ಕೆ ಕಾಪಿ. ಅದೆಲ್ಲ ಇವಾಗ ಎಕ್ಸ್ಪೆನ್ಸ್ ಆಯ್ತದಲ್ಲ, ಹಂಗಾಗಿ. ಅಂದರೆ petrol engine single owner sir ಇದು.
ಹ್ಞೂ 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 ಓಕೆ. ಇವಾಗ ಗಾಡಿ ತೊಗೊಂಡ್ರಿಗೆ ಏನು ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡ್ಬಿಟ್ಟು ಫ್ಯಾಮಿಲಿಗೆ ಯೂಸ್ ಮಾಡ್ಕೋಬೋದು.
ಏನು ಕೆಲಸ ಇಲ್ಲ ಸರ್, ಒಂದು ರೂಪಾಯಿ ಕೆಲಸ ಇಲ್ಲ ಅವ್ರಿಗೆ. ಗಾಡಿ ತಕೊಂಡು ಬೇಕಂದ್ರೆ ಅವ್ರು ಆಮೇಲೆ ಟ್ಯಾಕ್ಸ್ ಕಟ್ತಾ ಇದ್ದರೆ ಆಮೇಲೆ 3 ತಿಂಗಳು, 4 ತಿಂಗಳು, ಒಂದು ವರ್ಷ ಬೇಕಂದರೆ ಬಿಟ್ಟು ಕಟ್ಟಲಿ.
ಹ್ಞೂ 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 ನಡೀತದೆ ರೀ.
ಯಾವಾಗ ಬೇಕು, ಹಾಂ, ಯಾವಾಗ ಬೇಕಂದರೆ ಕಟ್ಟಿದರೆ ಆಯ್ತದೆ ಅವರಿಗೆ.
ಓಕೆ ಸರ್, ಇವಾಗ ಪ್ರೆಸೆಂಟ್ ತಾವು ಇರೋಂಥ ಲೊಕೇಶನು?
ನಾವು ಸರ್ ಅಂದರೆ ಗಾಡಿ ಲೊಕೇಶನ್ ಡೆಲ್ಲಿಯಲ್ಲಿದೆ.
ಹಾಂ.
ಗಾಡಿ ನಾನು ಟ್ರಾನ್ಸ್ಪೋರ್ಟ್ ಮಾಡಿಸಿ ಬ್ಯಾಂಗ್ಳೂರಿಗೆ ತರಿಸ್ತೀನಿ.
ಓಕೆ, ಅವ್ರಿಗೆ ಬೇಕಾಗಿತ್ತಂದ್ರೆ ನಿಮ್ಗೆ ಅಡ್ವಾನ್ಸ್ ಫೋನ್ ಮುಖಾಂತರ ಹೇಳಿದ್ರೆ ನೀವು ಡೆಲ್ಲಿಯಿಂದ ತರಿಸ್ಕೊಂಬಿಟ್ಟು ಅವರಿಗೆ NOC ಎಲ್ಲ ರೆಡಿ ಮಾಡಿಸ್ಬಿಟ್ಟು ಅವ್ರ ಹೆಸರಲ್ಲಿ ಗಾಡಿ ಕೊಡೋ ಪ್ರಯತ್ನ ಮಾಡ್ತೀರಾ?
ಹೌದು ಸರ್. ಹೌದು ಸರ್, ನಾನು ಅಂದರೆ ಅವ್ರ ಹೆಸರಿಗೆ NOC ತೆಕ್ಕೊಡ್ತೀನಿ. NOC ಸಿಕ್ಕಕ್ಕೆ ಒಂದು 15 ಡೇಸ್ ಆಯ್ತದೆ, 15 ಟು 10 ಡೇಸ್ ಅಷ್ಟೇ ಆಗೋದು.
ಹ್ಞೂ ಓಕೆ.
ಅಂದರೆ ಗೋರ್ಮೆಂಟ್ ಹಾಲಿಡೇ ಬಂದರೆ ಮಾತ್ರ ಒಂದು ಎರಡು ದಿವಸ ಡಿಲೇ ಆಗೋದು ಅಂತ ಅಷ್ಟೇ.
ಹ್ಞೂ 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 ಓಕೆ ಸರ್, ಇವಾಗ ತಮ್ಮದು ಇರೋವಂಥ ಲೊಕೇಶನ್ ಇವಾಗ ತಾವು?
ಸರ್, ನಮ್ಮದು ನಾರ್ಮಲ್ ಲೊಕೇಶನ್ ಮಡಿಕೇರಿ, ಕೂರ್ಗ್. ನಮ್ದು ಆದರೆ ವೆಹಿಕಲ್ಸ್ ಎಲ್ಲ ಇರೋದು ನಮ್ಮದು ಡೆಲ್ಲಿಯಲ್ಲಿ.
ಓಕೆ.
ಇವಾಗ ನಾವು ಬ್ಯಾಂಗ್ಳೂರ್ಗೆ ಟ್ರಾನ್ಸ್ಪೋರ್ಟ್ ಮಾಡಿ ಕೊಡ್ತೀವಿ.
ಹ್ಞೂ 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 ಓಕೆ ಸರ್, ಅಂದರೆ ತಮಗೆಲ್ಲ ಕಾಲ್ ಮಾಡಿದ್ರೆ ಏನಾರ ಗಾಡಿ ಪ್ರೊಸೆಸರ್ ಏನೇನು ಐತಿ ಅದೆಲ್ಲ ಕೂಡ ಅವ್ರಿಗೆ ಕಾಲ್ ಮುಖಾಂತರ ಇನ್ನೂ ಹೆಚ್ಚಿನ ಮಾಹಿತಿ ನೀಡೋ ಪ್ರಯತ್ನ ಮಾಡ್ತೀರಾ?
ಹೌದು ಹೌದು ಸರ್.
ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತಲ್ಲ ರೀ?
ಹಾಂ, ಇದೇ contact number sir.
Okay, update ಮಾಡಿರ್ತೀರಿ ನೋಡಿರಿ. ನಮ್ಮ ಕಡೆಯಿಂದ ನಿಮಗೆ ಏನಾದ್ರು ಕಾಲ್ ಮಾಡಿದರೆ ಅವರಿಗೆಲ್ಲ ನಿಮ್ಮದು ಗಾಡಿ ಪ್ರೊಸೆಸರ್ ಏನೇನು ಐತಿ ಇನ್ನೂ ಸ್ವಲ್ಪ ಹೆಚ್ಚಿನ ಮಾಹಿತಿ ನೀಡಿರಿ sir.
ಓಕೆ, ಶೋರ್.
Okay.
Okay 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 okay, ಹೇಳ್ತೀನಿ sir.
Okay sir, thank you ರೀ.
Welcome.